ಮಹಾನಗರ ಪಾಲಿಕೆಗೆ ಹೇಳಿವಿ, ಹೇಳಿವಿ, ಬೇಕು ಬೇಕೇ ಬೇಕು. ನಾಯಿಗಳಿಂದ ರಕ್ಷಿಸದ ಮಹಾನಗರ ಪಾಲಿಕೆಗೆ, ಬೀದಿ ನಾಯಿಗಳಿಂದ ರಕ್ಷಿಸಲಾದ ಮಹಾನಗರ ಪಾಲಿಕೆಗೆ ಬೇಕೇ ಬೇಕು.
ನನಗೆ ಒಂದು ನಾನು ಒಂದು ಬಂದು ಕಮಿಷನರ್ ಸರ್ ಒಂದು ಡೇಟ್ ಕೊಟ್ಟು ಆ ಡೇಟಿಗೆ ಸ್ಟಾರ್ಟ್ ಮಾಡ್ತೀನಿ ಅಂತಂದ್ರು ಸರ್. ಇಲ್ಲ ಸರ್, ಈಗ ಸ್ಟಾರ್ಟ್ ಮಾಡ್ತೀನಿ. ಈಗ ಆ ಸಿಚುವೇಶನ್ ನೋಡ್ಬೇಕು ಸರ್, ಬಂದು ಸರ್. ಅಲ್ಲಿ ಸಾಯ್ಲತ್ತಾರ ಸರ್ ಜನ.
ಇಲ್ಲ, ಹೋದ್ ವರ್ಷ ಮೀಟಿಂಗ್ ನಾಗ್ನು ಅದೇ ಹೇಳ್ಯಾರ್ರಿ.
ಈಗ ಅಲ್ಲಿ
ಸಣ್ಣ ಮಕ್ಕಳ ಜೀವ ಯಾರಿಗ್ ಕೇಳ್ಬೇಕು? ಅಲ್ಲ, ಸಣ್ಣ ಮಕ್ಳಿಗೆ ಏನಾದ್ರ ಜೀವ ಯಾರು ಇದು ಮಾಡ್ತಾರ?
ಸರ್, ಎಲ್ಲ ವಾರ್ಡಿಗೆ ವಿಸಿಟ್ ಮಾಡ್ತಾರೆ ಕಮಿಷನರ್ ಸರ್. ನಮ್ಮ ವಾರ್ಡಿಗೆ ಒಂದಿನೂ ಬಂದಿಲ್ಲ.
ಟೆಂಡರ್ ಸಿಗತನ ಏನ್ರ ಆದ್ರ ಏನ್ ಮಾಡ್ಬೇಕು?
ಈ ಹುಡುಗಿಗೆ ಬರೈತಿ ನಾಯಿಗೆ ನಿನ್ನೆ ಏನಾರ ಆಯ್ತಂದ್ರ ಜೀವ ಹೋಯ್ತಿತ್ತಂದ್ರ ಏನ್ ಗ್ಯಾರಂಟಿ?
ಮಕ್ಕಳ ಹೈರಾಣ ಅಂದ್ರ ದಿನನಿತ್ಯ ಹೋಗ್ತಾವ
ಎಲ್ಲ ವಾರ್ಡಿಗೆ ವಿಸಿಟ್ ಮಾಡ್ತಾರೆ, ನಮ್ಮ ವಾರ್ಡಿಗೆ ವಿಸಿಟ್ ಮಾಡಿಲ್ಲ.
ಟ್ಯೂಷನ್ ಅದ, ಸಾಲಿ ಅದ, ಎಲ್ಲಾರ ಹೋಗ್ತಾವ ಬರ್ತಾವ.
ಕಮಿಷನರ್ ಬರಲೇಬೇಕು, ಬರಲೇಬೇಕು,
ಬೇಕೇ ಬೇಕು, ರಕ್ಷಿಸಿ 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 ರಕ್ಷಿಸಿ, ಬೇಕೇ ಬೇಕು, ಬೇಕು, ಬೇಕೇ ಬೇಕು, ರಕ್ಷಿಸಿ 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 ರಕ್ಷಿಸಿ,
ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ವಾರ್ಡ್ ನಂಬರ್ 37 ಬ್ರಹ್ಮಪುರ್ ಬಡಾವಣೆಯಲ್ಲಿ ಕಳೆದ ವರ್ಷಗಳಿಂದ ಬೀದಿ ನಾಯಿಗಳ ತುಂಬ ಹಾವಳಿಯಾಗಿದೆ. ನಾವು ಇಲ್ಲಿ ಬಂದು ಮಹಾನಗರ ಪಾಲಿಕೆ ಸದಸ್ಯರಾದ ನಮ್ಮ ಧರ್ಮಪತ್ನಿ ರೇಣುಕಾ ರಾಮೂರ್ ರೆಡ್ಡಿ ಗುಮ್ಮಟ್, ನಾವು ನಮ್ಮ ಧರ್ಮಪತ್ನಿ ಬಂದು ಇಲ್ಲಿ ನಾವು ಅನೇಕ ಬಾರಿ ನಮ್ಮ ಅರ್ಜಿಯನ್ನು ಸಲ್ಲಿಸಿದ್ದೇವೆ, ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ ಅಂತ ಏರಿಯಾದಲ್ಲಿ. ಆದರೂ ಕೂಡ ಯಾರೂ ಸ್ಪಂದಿಸ್ತಾ ಇಲ್ಲ. ಹೆಲ್ತ್ ಆಫೀಸರ್ಗೆ ಫೋನ್ ಮಾಡಿದ್ರೆ ನಿಮ್ಮಲ್ಲೇ ಯಾರಾದರೂ ನಾಯಿ ಹಿಡಿಯೋರು ಇದ್ದರು ನೋಡ್ರಿ, ಅವ್ರ ಕೈಲೇ ಮಾಡಿಸ್ಕೋರಿ ಅಂತಂತ ಮಾತಾಡ್ತಾರ. ಟೋಟಲಿ ನಮ್ಮ ವಾರ್ಡ್ದು ಏನೇ ಸಮಸ್ಯೆ ಇದ್ದರೆ ಯಾವುದಕ್ಕೂ ಯಾರೂ ಸ್ಪಂದಿಸಲಾಗ್ಯಾರ. ಹಾಗಾಗಿ ನಿನ್ನೆ ಹುಡುಗ 4 ವರ್ಷದ ಹುಡುಗ ಟ್ಯೂಷನ್ಲೇ ಮನೆಗೆ ಬರೋ ಹೊತ್ತಿಗೆ ನಾಯಿಗಳು 3 ನಾಯಿಗಳು ಅಟ್ಯಾಕ್ ಮಾಡಿ ಜೀವ ಹೋಗೋದೇ ಉಳ್ದದ. ಹೀಗಾಗಿ ಕಾಲ್ಯಾಗ ಯಾರು ಕೂಡಪ್ಲೇ ಇಲ್ಲ, ಜನರಿಗಿಂತ ಹೆಚ್ಚಿಗೆ ನಾಯಿಗಳಾಗ್ಯಾವ, ಯಾರು ಸ್ಪಂದಿಸ್ತಾ ಇಲ್ಲ. ಪ್ರತಿಯೊಂದಕ್ಕೂ ನಾವು ಎಲ್ಲ ಅರ್ಜಿ ಕೊಟ್ಟಿದ್ದೀವಿ, ಯಾವುದು ರೆಸ್ಪಾನ್ಸ್ ಇಲ್ಲ. ಅದಕ್ಕಾಗಿ ನಾವು ಇವತ್ತು ಹೋರಾಟ ಮಾಡ್ಲತ್ತೀವಿ. ಇದೇ ರೀತಿ ನಮ್ಗೆ ಸ್ಪಂದಿಸ್ಲಿಲ್ಲ, ನಮ್ಗೆ ಯಾವುದೂ ಸ್ಪಂದನೆ ಕೊಡ್ಲಿಲ್ಲ ಅಂತಂದ್ರೆ ನಾವು ಉಗ್ರವಾದ ಹೋರಾಟ ಮಾಡಿ ಕಲಬುರಗಿ ಮಹಾನಗರ ಪಾಲಿಕೆ ಎದುರುಗಡೆ ಧರಣಿ ಕುಂದಿರ್ತೀವಿ. ಕಳೆದ ಶರಣಬಸವೇಶ್ವರ ಕೆಲವು ದಿನಗಳಿಂದ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಗುಳಿಗಳನ್ನು ಇದೇ ನಾಯಿಗಳು ಕಡಿದು 2 ಗುಳಿ ಸತ್ತಿದ್ದಾವೆ. ಅದ್ರದ್ದು ಬಂದು ಮನವಿ ಕೊಟ್ಟಿದ್ದೀವಿ ನಾವು. ಗುಲ್ಬರ್ಗ ಜಿಲ್ಲಾದ ದೊಡ್ಡ ಆರಾಧ್ಯ ದೈವ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಭಕ್ತಾದಿಗಳು ಓಡಾಡಪ್ಲೇ ಇಲ್ಲ ನಾಯಿಗಳ ಕಾಟದಿಂದ.
ಈಗ ಈ ಕೂಡಲೇ ನಮಗ್ ಕ್ರಮ ಕೈಗೊಳ್ಳಿಲ್ಲ, ಇದಕ್ಕೆ ಏನ್ರೆ ಒಂದು ನಮಗ ಆಕ್ಷನ್ ತಗೊಳ್ಳಿಲ್ಲ ಅಂತಂದ್ರೆ ನಾವು ಇಲ್ಲೇ ಧರಣಿ ಕುಂದಿರ್ತೀವಿ. 2 ದಿನ ಟೈಮ್ ಕೊಡ್ತೀವಿ ಮಹಾನಗರ ಪಾಲಿಕೆಗೆ.
ಇರಲಿಲ್ಲ, ಈಗ ಪಾರ್ಟಿ ಬಂದಿದ್ದಾರೆ, ಟೆಕ್ನಿಕಲ್ ಸ್ಕ್ರೂಟಿನಿ ಆಗಿದೆ. ಈಗ ಫೈನಾನ್ಷಿಯಲ್ ಬಿಡ್ ಓಪನ್ ಮಾಡ್ತಾ ಇದೀವಿ. ಅವರಿಗೆ ವರ್ಕ್ ಆರ್ಡರ್ 2-3 ದಿನ ಒಳಗಡೆ ಕೊಡ್ತೀವಿ. ಕೊಟ್ಟು ಯಾವ್ಯಾವ ಏರಿಯಾದಲ್ಲಿ ಈ ರೀತಿ ಹೆಚ್ಚಿನ ಸಮಸ್ಯೆ ಆಗ್ತಾ ಇದೆ ಅಲ್ಲಿ ಫಸ್ಟ್ ನಾವು ಕಳಿಸ್ತೀವಿ. ನಮ್ಮ ಹತ್ರ ಡೇಟಾ ಇದೆ, ಎಲ್ಲಿ ಎಲ್ಲಿ ಈ ರೀತಿ ಇನ್ಸಿಡೆಂಟ್ಸ್ ಆಗಿದೆ ಅಲ್ಲಿ ಅಲ್ಲಿ ಕಳಿಸಿ ನಾವು ABC control ಮಾಡ್ತೀವಿ. ಒಂದನೇದು.